ನಿರ್ಮಲವಾದ ಮನವೇ ಕರ್ಪೂರದಾರುತಿ, ಜ್ಞಾನಪೂರ್ಣಂ ಜಗಂಜ್ಯೋತಿ.
కొట్టాడే చెప్పు.
ನಿರ್ಮಲವಾದ ಮನವೇ ಕರ್ಪೂರದಾರುತಿ. ವಿನ ವಿಷಯ ಗುಣ ಹಿಂದುಳಿದ ಗುರುವಿಗೆ, ವಿನ ವಿಷಯ ಗುಣ ಹಿಂದುಳಿದ ಗುರುವಿಗೆ, ಜ್ಞಾನವೇ ಗತಿಯೆಂದು ಮನ ಒಪ್ಪಿ ಬೆಳಗಿರಿ. ಜ್ಞಾನಪೂರ್ಣಂ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನು ನೀನೆಂಬುದು ಬೀಡಿರೋ, ನರಕದ ಭ್ರಾಂತಿ ಜ್ಞಾನಿಗಳೊಡನಾಡಿರೋ. ನಾನು ನೀನೆಂಬುದು ಬೀಡಿರೋ, ನರಕದ ಭ್ರಾಂತಿ ಜ್ಞಾನಿಗಳೊಡನಾಡಿರೋ. ವೀಣ ವಿಷಯ ಗುಣ ಹಿಂದುಳಿದ ಗುರವಿಗೆ, ವೀಣ ವಿಷಯ ಗುಣ ಹಿಂದುಳಿದ ಗುರವಿಗೆ, ಜ್ಞಾನವೇ ಗತಿಯೆಂದು ಮನ ಒಪ್ಪಿ ಬೆಳಗಿರಿ.
దిగారు బాయ్. అది మొదలు ఖరాబ్ అయి మళ్ళీ దాని మీద కూర్చుంటారు. దిగు మంజ,
ಜ್ಞಾನಪೂರ್ಣ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
దింపరా. అందరూ దాని మీద కూర్చుంటారు. మంజ మీద దిగురే. మంజ, ఏ మంజ, నువ్వు కూడా దిగు.
ಅಷ್ಟಾವರಣದ
నీకు చూసి అందరు కూర్చుంటారు.
ಅಷ್ಟಾವರಣದ ಸುಲಭ,
ఏమంటారు లేకుండా బెడుగుపో.
ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭ.
ಹುಟ್ಟಿ ಬರುವುದೇ ದುರ್ಲಭ. ಅಷ್ಟಾವರಣದ
ವರ್ಣದ ಸುಲಭ, ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭ.
ಹುಟ್ಟಿ ಬರುವುದೇ ದುರ್ಲಭ.
ಕಾನು ಗುರುವಸ್ತ ಹುಟ್ಟಿದ್ದ ಮಗ ಇಟ್ಟಾನು ಗುರುವಸ್ತ ಹುಟ್ಟಿದ್ದ ಮಗ, ಹೆಸರಿಟ್ಟು ಬೆಳಗಿರಿ ಮಾಂತ ಮಾರಾಯ, ಹೆಸರಿಟ್ಟು ಬೆಳಗಿರಿ ಮಾಂತ ಮಾರಾಯ.
ಎಟ್ಟಾನೋ ಹುಟ್ಟಿದ ಮಗ ಸಿದ್ಧ, ಇಟ್ಟಾನೋ ಹುಟ್ಟಿದ ಸಿದ್ಧ. ಮಹಾರಾಜ ಹೆಸರಿಟ್ಟು ಬೆಳಗಿ ಮಾಂತ ಮಹಾರಾಜ.
ನಾನ್ ಪೂರ್ಣಂ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ,
ನಿರ್ಮಲವಾದ ಮನವೇ ಕರ್ಪೂರದಾರುತಿ, ನಿರ್ಮಲವಾದ
మళ్ళా మాత,
ಮನವೇ
ಮನವೇ ಕರ್ಪೂರದಾರುತಿ,
మళ్ళా మాత
ಕರ್ಪೂರದಾರುತಿ.
ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಆಣೆ ಇಣೆ ಇಣೆ ಆಣೆ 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 ನೋಡಿ ಅಂತ ದೂರ ಬೈಯೋದಕ್ಕೆ.
ಬಿಡ್ತೇನೆ ನಾನೇ. ಶಿವನಿಲ್ಲದೆ ಲೋಕವಯ್ಯ, ಮೂಗುವಿಲ್ಲದೆ ಮುಖವಯ್ಯ, ಮಾಂಗಲ್ಯವಿಲ್ಲದ ನಾರಿವಯ್ಯ, ಗುರು ಉಪದೇಶವಿಲ್ಲದ ಹೀನ ಮನುಷ್ಯರ ಶರೀರ ಒಣಕುಟಿಗೆ ಸುಟ್ಟು ಬಿದ್ದ ಬೂದಿಯಂತೆ ಕೂಡಲ ಸಂಗಮ ದೇವ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ,
బెడగమనే.
ಯಾಕೆ ಹೋದ್ರಿ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಆದಿಮಜಾಂತರಹಿತ ಉಗ್ರ ನರಸಿಂಹ ಘಟೋದ್ಗಜ ಭಕ್ತವತ್ಸಲ ದೀನ ದಯಾಳು ಕೃಷ್ಣ.
ಭೂಮಿ ಆಕಾಶದ ಸಂಸಾರವೇ ಸಕಲ ಜೀವಿಗಳಿಗೆ ಉತ್ಪನ್ನವೇ ಕಾರಣ. ಹರನೆ ಕಂಬಾರನು, ವಿಷ್ಣುವೆ ಬಡಿಗನು, ಬಸವಣ್ಣನೇ ಎತ್ತಲ್ಲವೇ ಈ ಲೋಕದ ಕತ್ತೆಗಳೇನು ಬಲ್ಲರು ಕೂಡಲ ಸಂಗಮ ದೇವ.
ಜಯ ಜಯ ಜನಾರ್ದನಂ, ಜಯ ಜಯ ಜನಾರ್ದನ ಮುಕುಂದ ಮುರಮರ್ದನಂ, ವಿಜಯ ಮಿತ್ರ ಗೋವಿಂದ ಪಕ್ಷಿವಾನನಂ, ಕಮಲ ನಯನ ಪಿತಾಂಬರ ಘನಶ್ಯಾಮಂ, ವೈಕುಂಠ ಶ್ರೀಮನ್ನಾರಾಯಣಂ ನಾರಾಯಣಂ.
ಜಯ ಮಂಗಲಂ ಪಾರ್ವತಿ ಶಿವಾರ ಸಿದ್ಧಲಿಂಗೇಶ್ವರ ಮಹಾರಾಜ್ ಪೂಜೆ, ಗರ್ಭಲಿಂಗೇಶ್ವರ ಮಹಾರಾಜ್ ಪೂಜೆ,
తండ్రి నమ్మప్ప.
ಜೈ ರಾಜ್ ಜೈ
ವೈರಾಗ್ಯ ಮೂರ್ತಿ ಕರಿವುಳೇಶ್ವರ ಮಹಾರಾಜ್ ಪೂಜೆ, ಪಡೇಶ್ವರ ಬಸವೇಶ್ವರ ಮಹಾರಾಜ್
ನೋಡು గిన్నె.
ರಾಜ್ಗೂ ಜೈ ಭರತ್
ಪೂಜೆ. ಜಯ ಮಂಗಲಂ ಪಾರ್ವತಿ ಶಿವ ಹರ ಹರ ಮಹಾದೇವ.
హక్కులు మారి సప్పి.
ಶ್ರೀ ಸಿದ್ಧಲಿಂಗೇಶ್ವರ ಮಹಾರಾಜ್ ಪೂಜೆ, ವೈರಾಗ್ಯ ಮೂರ್ತಿ ಕರಿವುಳೇಶ್ವರ ಮಹಾರಾಜ್ ಪೂಜೆ.
ಮಹಾರಾಜ್ಗೂ ಜೈ, ರಾಜ್ಗೂ ಜೈ.
ಜಯ ಮಂಗಲಂ ಪಾರ್ವತಿ ಶಿವ.
ಶ್ರೀ ಗಣೇಶ್ ಮಹಾರಾಜ್ కు.
జై. గణపతి ఆదిదేవ.
ఆదిదేవ జై.